Hi hello good morning friends. ನೋಡಿ, ನಾನು ಇವತ್ತೇನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಅಂತೆ, ನೆಗೆಟಿವ್ ಮತ್ತು ಪಾಸಿಟಿವ್ ಜನ ಪೀಪಲ್ಸ್ ನಮ್ಮ ಜೊತೆಗೇ ಇರ್ತಾರೆ. ನಾವು ಹೆಂಗೆ ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಜೊತೆಗೆ ಆಟ ಆಡ್ತಾ ಇರ್ತಾರೆ. ಯಾವ ಥರ ಅಂತ ನೋಡಿ. ಇದು ನೆಗೆಟಿವ್ ಪೀಪಲ್ಸ್ ಏನು ಮಾಡ್ತಾರೆ ಅಂತಂದರೆ ಪಾಸಿಟಿವ್ ಪೀಪಲ್ಸ್ ಮೇಲೆ ಎಫರ್ಟ್ ಹಾಕ್ತಾರೆ. ಹೆಂಗೆ ಅಂದರೆ ಈ ಈ ಪಾಸಿಟಿವ್ ಪೀಪಲ್ಸ್ ಏನಿರ್ತಾರಲ್ಲ, ಏನೋ ಒಂದು ಕೆಲಸ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ನಾನು ಮುಂದುವರಿಬೇಕು, ನಾನು ಚೆನ್ನಾಗಿರಬೇಕು ಅಂತ ಇವ್ರು ಓಡಾಡ್ತಾ ಇರ್ತಾರೆ. ಇವ್ರು ಏನು ಮಾಡ್ತಾರೆ ಅಂತಂದರೆ ನೆಗೆಟಿವ್ ಪೀಪಲ್ಸು ಇವ್ರಿಗೆ ಬೆನ್ನತ್ತಿರ್ತಾರೆ. ಪಾಸಿಟಿವ್ ಪೀಪಲ್ಸನ್ನು ತುಳಿಬೇಕು, ಅವ್ರ ಅವರನ್ನು ಬೆಳೆಸಬಾರ್ದು ಅಂತ ಹೇಳಿ. ನಾವು ಪಾಸಿಟಿವ್ ಪೀಪಲ್, ಈಗ ನಾವು ಪಾಸಿಟಿವ್ ಪಾಸಿಟಿವ್ ಆಗಿ ಪಾಸಿಟಿವ್ ಪೀಪಲ್ಸ್ ಜೊತೆಗಿರ್ಬೇಕಾ, ನೆಗೆಟಿವ್ ಪೀಪಲ್ಸ್ ಜೊತೆಗಿರ್ಬೇಕಾ? ನೆಗೆಟಿವ್ ಯಾವಾಗಲೂ ನೆಗೆಟಿವ್ ಆಗಿಯೇ ಯೋಚನೆ ಮಾಡ್ತಿರುತ್ತೆ, ಯಾವತ್ತೂ ಮುಂದುವರಿಯೋದಿಲ್ಲ ಅದು. ಯಾಕೆ ಅಂತಂದರೆ ಅದರ ಉದ್ದೇಶ ಒಂದೇ ಆಗಿರುತ್ತೆ, ಅದು ಬೆಳೀಬಾರ್ದು ಅಂತ. ಅದಕ್ಕೆ ತನ್ನ ಸ್ವಾರ್ಥ ಏನಿರುತ್ತೆ ಅಂದರೆ, ನಾನು ಇಷ್ಟೇ ಜೀವನದಲ್ಲಿ ನಾನು ನಂದು ಅನ್ನೋದು ಮಾತ್ರ ಇರುತ್ತೆ, ಬೇರೆಯವ್ರ ಬಗ್ಗೆ ಯೋಚನೆಯೇ ಇರಲ್ಲ. ಈ ಪಾಸಿಟಿವ್ ಪೀಪಲ್ಸ್ ಏನು ಮಾಡ್ತಾರಂದರೆ ಅವರ ಜೊತೆಗೇ ಇನ್ನೊಬ್ರಿಗೆ ಕೆಲಸ ಕೊಡ್ ಕೊಡ್ತಾರೆ, ಆಮೇಲೆ ಸಮಾಧಾನ ಹೇಳ್ತಾರೆ. ಏನಾದರೂ ತೊಂದರೆ ಆದರೆ ಅವು ಇವರಿಗೆ ಸಹ ನೆಗೆಟಿವ್ ಪೀಪಲ್ಸಿಗೆ ಸಹಾಯ ಮಾಡ್ತಾರೆ. ಎಲ್ಲನೂ ಇವರು ಒಂದು ಸ್ವಲ್ಪ ಏನಂದರೆ ತ್ಯಾಗ, ತ್ಯಾಗಮಯಿ ಜೀವನ, ತ್ಯಾಗಮಯಿ ಏನು ಅಂತ ಮಾಡ್ತಾಯಿರ್ತಾರೆ. ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಪಾಸಿಟಿವ್ ನೆಗೆಟಿವ್ ಪೀಪಲ್ಸ್ ಜೊತೆಗೆ ಜಾಸ್ತಿ ಇರಬಾರ್ದು, ಪಾಸಿಟಿವ್ ಪೀಪಲ್ ಜೊತೆಗೆ ಜಾಸ್ತಿ ಇರಬೇಕು. ನಮ್ಮ ಉದ್ದೇಶ ಒಂದೇ ಆಗಿರಬೇಕು, ನಾವು ಪಾಸಿಟಿವ್ ಆಗಿರಬೇಕು. ನಾ ನೋಡಿರಿ, ಕಷ್ಟ ಅನ್ನೋದು ಯಾರಿಗೆ ಬರಲ್ಲ ಹೇಳ್ರಿ? ಭೂಮಿ ಮೇಲೆ ಒಂದು ಜೀವಿ ಜೀವಿಗೂ ಕಷ್ಟ ಇರುತ್ತೆ. ಒಂದು ಇರುವೆ, ಅದಕ್ಕೆ ಆಹಾರ ಸಿಕ್ಕಿಲ್ಲ ಅಂದರೆ ನರಳಿ ನರಳಿ ಎಲ್ಲೋ ಸಾಯ್ತೈತಿ. ಒಂದು ಬೀದಿ ನಾಯಿ ಪಾಪ, ಅದಕ್ಕೆ ನೋಡಿ ಹೊಟ್ಟೆಗೆ ಊಟ ಇಲ್ಲ ಅಂತಂದರೆ ಅದೇನು ಮಾಡುತ್ತೆ ಅಂದರೆ ಎಲ್ಲೋ ಬೈಕೋ ಕಾರೋ ಯಾರ್ಯಾರ್ದೋ ಇದರಲ್ಲಿ ಸತ್ತೋ ಸತ್ತೋಗ್ಬಿಡುತ್ತೆ. ಆದರೆ ಅದೇ ನಾವು ಮನುಷ್ಯರಾಗಿ ನಮಗೆ ದೇವರು ಕೈ ಕಾಲು ಎಲ್ಲನೂ ಕೊಟ್ಟು ನಾವು ಚೆನ್ನಾಗಿ ಇದ್ದಾಗೂ ನಾವು ಏನು ಮಾಡ್ಬ ಮಾಡ್ತೀವಿ ಅಂತಂದರೆ ನಾವು ಇನ್ನೊಬ್ಬರ ಬಗ್ಗೆನೇ ಕೆಟ್ಟದಾಗಿ ಕೆಟ್ಟದಾಗಿ ಮಾತಾಡೋದು. ಎಷ್ಟು ವರ್ಷ ಅಂತ ಮಾತಾಡ್ತೀರಿ, ಎಷ್ಟು ದಿನ ಅಂತ ಮಾತಾಡ್ತೀರಾ? ಬೇಡ, ಅದನ್ನೆಲ್ಲ ಬಿಟ್ಟಾಕಿಬಿಡಿ. ಈ ಪಾಸಿಟಿವ್ ಜನರ ಜೊತೆಗೆ ಓಡಾಡಿ, ನೀವು ಪಾಸಿಟಿವ್ ಆಗಿಯೇ ಇರ್ತೀರ. ನೆಗೆಟಿವ್ ಪೀಪಲ್ಸ್ ಜೊತೆಗೆ ಇದ್ದರೆ ನೆಗೆಟಿವ್ ಆಗಿಯೇ ಇರ್ತೀರ. ನಿಮ್ಮ ಆಯ್ಕೆ ನಿಮಗೆ ಬಿಟ್ಟಿದ್ದು. ಏನು, ನೀವು ಪಾಸಿಟಿವ್ ಪಾಸಿಟಿವ್ ಆಗ್ಬೇಕಂದ್ರೆ ಪಾಸಿಟಿವ್ ಆಗಿ, ನೆಗೆಟಿವ್ ಆಗ್ಬೇಕಂದ್ರೆ ನೆಗೆಟಿವ್ ಆಗಿ. ಇವ್ರು ಯಾವತ್ತೂ ಉದ್ಧಾರ ಆಗಲ್ಲ ರೀ ನೆಗೆಟಿವ್ ಅವರು. ಯಾಕಂತ ಕೇಳಿ, ಇವ್ರ ಮೈಂಡು, ಮನಸ್ಸು, ಅವ್ರ ವಾತಾವರಣ ಎಲ್ಲನೂ ಹಾಗೇ ಇರುತ್ತೆ.
ಪಾಸಿಟಿವ್ ಏನು ಮಾಡ್ತಾರೆ ಅಂದರೆ, ಅವ್ರ ಜೊತೆ ಜನ ಇರಲಿ ಬಿಡಲಿ, ಇವ್ರು ಏನು ಮಾಡ್ತಾರೆ ಅಂದರೆ ಒಬ್ಬರೇ ಆದರೂ ಏನಂದರೆ ಜಗತ್ತನ್ನು ಅರ್ಥ ಅರ್ಥ ಮಾಡ್ಕೊಂಬಿಟ್ಟಿರ್ತಾರೆ. ನಮ್ಮ ಜೊತೆಗೆ ಜನ ಇರಲಿ ಬಿಡಲಿ, ಅವ್ರು ಮುಂದುವರಿತಾನೇ ಇರ್ತಾರೆ. ಏನಂದರೆ ಕಾಯಕವೇ ಕೈಲಾಸ, ಬಸವಣ್ಣನ ತತ್ವಗಳನ್ನು ಅನ್ವಯ ಅನುಭವಿಸಿ ಅನುಭವಿಸಿ ಸಾಕಾಗಿರುತ್ತೆ ಅವ್ರಿಗೆ. ಅದಕ್ಕೇ ಏನು ಮಾಡ್ತಾರೆ ಅಂದರೆ ಅವರು ತಾವಾಗಿಯೇ ಮುಂದುವರಿತಾ ಇರ್ತಾರೆ. ಬನ್ನಿ ಪಾಸಿಟಿವ್ ಆಗಿ ಅಂತಾರೆ, ಬರದೇ ಇರೋರನ್ನ ಬಿಡ್ತಾರೆ, ಬೇಕಾದವ್ರನ್ನ ಕರ್ಕೊತಾರೆ, ಓಡಾಡ್ತಾರೆ. ಇಷ್ಟೇ ಬಿಟ್ಟರೆ ಈ ನೆಗೆಟಿವ್ ಪೀಪಲ್ಸ್ ಬಗ್ಗೆ ಅವ್ರು ಚಿಂತೆನೇ ಮಾಡಲ್ಲ. ಇವರೇನು ಅಂತಂದರೆ ಯಾವಾಗಲೂ ಇವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಆ ಅವಳು ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದಾಳೆ, ಎಷ್ಟು ಮೇಕಪ್ ಮಾಡ್ಕೊಂಡಿದ್ದಾಳೆ, ನಾನು ಯಾಕೆ ಮಾಡ್ಕೊ, ನೀವು ಮಾಡ್ಕೊಳ್ಳಿ, ನೀವು ಚೆನ್ನಾಗಿರಿ. ನೋಡಿ, ನಾನು ಒಂದೇ ಒಂದು ಉದಾಹರಣೆ ಹೇಳಿ ತೋರಿಸ್ತೀನಿ ಈಗ. ಇದು ಈ ನೀರು ಹಾಕಿದ ತಕ್ಷಣ ಪಾಸಿಟಿವ್ ಆಗುತ್ತೆ. ನಾವೇನು ಅಂದರೆ ಇದಕ್ಕೆ ನೀರು ಹಾಕಿ ಒಂದು ಸಸಿ ನೆಟ್ಬಿಟ್ರೆ ಇದು ಪಾಸಿಟಿವ್ ಆಗುತ್ತೆ. ಅದಕ್ಕೆ ನಾವು ಪಾಸಿಟಿವನ್ನು ಪಾಸ್ಟ್ ನೆಗೆಟಿವನ್ನು ಪಾಸಿಟಿವ್ ಮಾಡೋಣ ಹೊರತಾಗಿ ಪಾಸಿಟಿವ್ ಹೋಗಿ ನೆಗೆಟಿವ್ ಆಗಬಾರ್ದು ಅಂತ ಹೇಳ್ತಾ ನನ್ನ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. Savitri Inamati ಕವಿಯ ಕವಿಯಿತ್ರಿ ಧಾರವಾಡ. ನನ್ನ ಯೂಟ್ಯೂಬ್ ಲೈಕ್ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವತ್ತು ಪಾಸಿಟಿವ್ ಆಗಿರಿ. ನೋಡಿ, ಈ ಹುಳ ನಮ್ಮ ನಮ್ಮ ಜೀವನದಲ್ಲಿ ಅಷ್ಟೇ ಎಷ್ಟೋ ಹುಳುಗಳು ಥರ ನಮ್ಮ ಬೆನ್ನಟ್ಟಿರ್ತವೆ. ಏನು ಅಂದರೆ ನಮ್ಮ ಜೊತೆಗಿರೋ ಜನಗಳೇ, ಅಕ್ಕಪಕ್ಕದವರೇ, ಸ್ನೇಹಿತರು, ಫ್ರೆಂಡ್ಸು, ಫ್ಯಾಮ್ಲಿ ಯಾರೇ ಆಗಲಿ ಅವ್ರನ್ನ ಪಾಸಿಟಿವ್ ಆಗಿ ಮಾಡಿ, ನೆಗೆಟಿವ್ ಆಗಿ ಮಾಡಬೇಡಿ. ಧನ್ಯವಾದಗಳು.